Hi friends, welcome back to my channel. ನಾನು ನಿಮ್ಮ RadhaSuresh. ನಾವಿವತ್ತು ಎಲ್ಲ ಹೊರಡ ಹೊರಗಡೆ ಹೋಗ್ತಾ ಇದ್ದೀವಿ ಅಂದ್ಕೊಂಡಿದ್ದೀರಲ್ವ? ಎಸ್, ನಾವು ಇವತ್ತು ಸಾಟರ್ಡೆ ಚಿಕ್ಕಮ್ಮ ಅವ್ರೂರ್ಗೆ ಹೋಗ್ತಾ ಇದ್ದೀವಿ. ಅಂದರೆ ಅಮ್ಮ ಅವ್ರ ತಂಗಿ ಅವ್ರೂರು, ಹಾಗೆ ನಮ್ಮೂರಿಗೆ ಹೋಗ್ಬೇಕು. ಸೋಮವಾರ ದೀಪಗಳಿದೆ, ಅದಕ್ಕೆ ಸೊ ಅದಕ್ಕೆ ಹೋಗೋಣ ಅಂತ ಪಾಪು ಸ್ಕೂಲ್ ಆದಮೇಲೆ ಹೋಗ್ತಾ ಇದ್ದೀವಿ. ಅದಕ್ಕೆ ನಾನು ಹಸ್ಬೆಂಡು ಪಾಪು ಹೋಗ್ತಾ ಇದ್ದೀವಿ. ಚಿಕ್ಕಮ್ಮ ಅವ್ರ ಊರಲ್ಲಿ ಇವತ್ತು ನೈಟ್ ಇದ್ದು ಮತ್ತು ಸಂಡೇ ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋಗಿ ಮತ್ತು ಸೋಮವಾರ ಪಾಪುಗೆ ಸ್ಕೂಲ್ ರಜೆ ಹಾಕ್ಸ್ಬೇಕು. ಎಷ್ಟು ರಜೆಗಳಾಗಿ ಹೋಗುತ್ತೋ ಚಿಕ್ಕ ಮಗು ಅಂತ ಏನು ಹಾಕ್ಸಿದ್ರು ಪರವಾಗಿಲ್ಲ ಅಂತಾರೆ. ಹಾಕ್ಸೇ ಇರಲಿಲ್ಲ ಇಷ್ಟು ದಿನ, ಬಟ್ ಇವಾಗ ಹಾಕ್ಸ್ತಾ ಇದ್ದೀನಿ. ಹಾಕ್ಸಿ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀವಿ ಊರಿಗೆ. ದೀಪಗಳು ಮುಗಿಸ್ಕೊಂಡು ಸೋಮವಾರನೇ ಬಂದ್ಬಿಡ್ತೀವಿ. ಮಂಗಳವಾರನೂ ಇರುತ್ತೆ, ಬಟ್ ಸೋಮವಾರ ಮಧ್ಯಾಹ್ನ ಅಷ್ಟೊತ್ತಿಗೆ ಬಂದ್ಬಿಡ್ತೀವಿ. ಯಾಕಂದರೆ ಹಸ್ಬೆಂಡ್ಗೂ ಡ್ಯೂಟಿ ಐತಲ್ಲ, ಅದಕ್ಕೆ. ಈಗ ನೋಡಿ ತೊಂಡೆಬಾವಿಗೆ ಹೋಗ್ತಾ ಇದ್ದೀವಿ, ಗಾಡೀಲೇ ಹೋಗ್ತಾ ಇದ್ದೀವಿ. ಗಾಡೀಲಿ ಮೂರು ಜನನು ಹೋಗ್ತಾ ಇದ್ದೀವಿ. ಒಂದೇ ಸ ಹೋಗೋದೇ ಬೇಡ ಅಂದ್ಕೊಂಡಿದ್ವಿ, ಬಟ್ ಅಮ್ಮ ಅವರು ಚಿಕ್ಕಮ್ಮ ಎಲ್ಲ ಬಾ ಬಾ ಅಂತ ಕರಿತಾಯಿದ್ರು, ಅದಕ್ಕೆ ಹೋಗ್ತಾಯಿದ್ದೀವಿ. ಹೋಗಿದ್ವಿ ನೋಡಿ ಇವಾಗ ಚಿಕ್ಕಮ್ಮ ಅವ್ರ ಮನೆಗೆ. ನೈಟು ಅಲ್ಲಿ ಸ್ವಲ್ಪ ಕತ್ತಲು ಸರಿಯಾಗಿ ಕಾಣ್ತಿಲ್ಲ. ಬೋಂಡ ಮಾಡ್ತಾಯಿದ್ದೀನಿ, ಈರುಳ್ಳಿ ಬೋಂಡ ಮತ್ತು ಚಿಕ್ಕಮ್ಮ ಮುದ್ದೆ ಮಾಡ್ತಿದ್ದಾರೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಲ್ಲಿ ಸ್ವಲ್ಪ ಕತ್ತಲು ಜಾಸ್ತಿ. ಮತ್ತು ನೋಡಿ ಮಾರ್ನಿಂಗು ಚಿಕ್ಕಮ್ಮ ಅವ್ರ ಮನೆಯಲ್ಲೇ ಇದ್ದೀವಿ. ಅಲ್ಲಿ ಕನಕಾಂಬರ ಗಿಡಗಳು ತುಂಬಾ ಇದ್ದಾವೆ. ಎಷ್ಟು ಹೂ ಬಿಟ್ಟಿದ್ವು, ಒಂದು ಎರಡು ಮೂರು ದಿನದಿಂದ ಬಿಡಿಸಿಲ್ವಂತೆ. ಅದಕ್ಕೆ ಎಲ್ಲ ಹಂಗೆ ಊರಿಗೂ ಎತ್ಕೊಂಡು ಹೋಗುವಂತೆ ಮುಡ್ಕೊಳ್ಳುವಂತೆ ಕಿತ್ಕೊ ಅಂತ ಹೇಳಿದ್ರು ಚಿಕ್ಕಮ್ಮ. ಅದಕ್ಕೆ ನೋಡಿ ಹಸ್ಬೆಂಡು ನಾನಿಬ್ಬರು ಕೀಳೋಣ ಅಂತ ಕಿತ್ಕೊತಾ ಇದ್ದೀವಿ. ನೋಡಿ ಎಷ್ಟು ಹೂ ಬಿಟ್ಟವು, ನೋಡೋಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿದೆ ಅನಿಸುತ್ತೆ, ಬಟ್ ಹೂವು ಎಷ್ಟೊಂದು ಆಗುತ್ತೆ ಇದೆಲ್ಲ ಕಿತ್ತರೆ. ನೋಡಿ ಬಿಡ್ತಾನೆ ಇರುತ್ತೆ ಎನಿ ಟೈಮ್, ಇದು ಕಮ್ಮಿನೇ ಆಗೋಲ್ಲ. ಎರಡು ಮೂರು ಮೊಳ ಆದರೂ ಪಕ್ಕ ಆಗೇ ಆಗುತ್ತೆ. ಇಲ್ಲಿ ರೋಸ್ ಗಿಡ ಒಂದಿದೆ, ಇನ್ನೂ ಚಿಕ್ಕದು ಚಿಕ್ಕದು ಬೆಳೀತಾ ಐತೆ ಈಗ. ನೋಡಿ ಇದೆಲ್ಲ ಬಿಡಿಸ್ಬೇಕು. ಏನು ಬಿಸಿಲು ಹೊಡಿತಾ ಇದೆ ಈ ಕಡೆ ಎಲ್ಲ, ಚಿಕ್ಕ ಚಿಕ್ಕ ಮನೆಗಳು, ಸಂದಿಗಳಲ್ಲೆಲ್ಲ ತೂರಬೇಕು. ನೋಡಿ ಹಸ್ಬೆಂಡ್ ಕೀಳ್ತಾವ್ರೆ ಹೂವು. ಈ ಕಡೆ ಎಲ್ಲ ಕಿತ್ಕೊಂಡಿದ್ದಾಯ್ತು ಎಲ್ಲ. ಇದೆಲ್ಲ ಹಳೆ ಮನೆ ಬಿದ್ದೋಗೈತೆ ನಮ್ದು ಇನ್ನೊಬ್ಬ ಚಿಕ್ಕಮ್ಮ ಅವ್ರದ್ದು.
ಅಲ್ಲಲ್ಲ ಬಿಟ್ಬಿಟ್ಟಿದ್ದಾರೆ ಕಿತ್ಕೊಳ್ದಿದ್ದಕ್ಕೆ, ಅದಕ್ಕೆ ನಾನು ಮತ್ತೆ ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಅದೆಲ್ಲ ಬಿಡಿಸ್ಕೊಂಡು ನೋಡಿ ಇನ್ನು ಈ ಕಡೆ ಬಂದ್ವಿ. ಎಷ್ಟು ಹೂವಿದೆಯೋ ತೋರಿಸ್ತೀನಿ ರೀ ಆಮೇಲೆ ಲಾಸ್ಟಲ್ಲಿ ಎಷ್ಟಾಯಿತು ಅಂತ. ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಚಿಂತಾಮಣಿ ಚೆಂಡು ಹೂವು ಎಲ್ಲ ಹಾಕಿದ್ದಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಹೂ ಬಿಟ್ಟಿದ್ದಾವೆ, ಎಲ್ಲ ಬಿಡಿಸ್ಕೊಂಡು ಊರಿಗೆ ಎತ್ಕೊಂಡು ಹೋಗೋಣ ಅಂತ. ಹಂಗೆ ಬಿಡಿಸೋದು ಲೇಟು. ಅಂದರೆ ಈ ಹೂ ಈ ಕನಕಾಂಬರ ನೋಡೋಕೆ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಹೊತ್ತಿರಲ್ಲ, ಬೇಗ ಒಣಗೋಗುತ್ತೆ, ಬೇಗ ಒಣಗೋಗುತ್ತೆ, ಜಾಸ್ತಿ ಹೊತ್ತಿರಲ್ಲ. ಕಟ್ಟೋಕ್ಕೂ ತುಂಬಾ ಪೇಷನ್ಸ್ ಇರಬೇಕು ಇದೆಲ್ಲ ಕಟ್ಟೋಕ್ಕೆ. ಯಾ ಒಂದೊಂದು ಹೂವು ಹಂಗೆಲ್ಲ ಕಟ್ಟೋಕ್ಕಾಗಲ್ಲ, ಎರಡು ಮೂರು ಹಾಕಿ ಕಟ್ಟಬೇಕು. ನೋಡೋಕೆ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಹೊತ್ತಿರುತ್ತೆ ಅಷ್ಟೇ. ಇದೊಂಥರ ಕನಕಾಂಬರ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇನ್ನೂ ಅಷ್ಟೊಂದು ಐತೆ ಬಿಡಿಸೋದು, ನಿಧಾನಕ್ಕೆ ಬಿಡಿಸ್ಕೊತಾ ಇದ್ದೀವಿ. ಫುಲ್ಲು ಬಿಸಿಲು ಬೇರೆ, ಏನಂದರೆ ಬಿಸಿಲು ಈ ಕಡೆ ಬರ್ತಿಲ್ಲ, ಬಿಸಿಲಿರೋ ಕಡೆ ಬೇಗ ಬಿಡಿಸ್ಕೊಂಡು ಬಂದ್ಬಿಟ್ವಿ. ಇನ್ನು ಈ ಕಡೆ ಅಷ್ಟೊಂದು ಬಿಸಿಲಿಲ್ಲ. ಬೇಗ ಬೇಗ ಬಿಡಿಸ್ಕೊಂಡು ಮಧ್ಯಾಹ್ನದಷ್ಟೊತ್ತಿಗೆ ಮತ್ತೆ ಅಮ್ಮ ಅವ್ರವ್ರಿಗೆ ಹೊರಡಬೇಕು. ಅಲ್ಲಿ ಆಂಜನೇಯ ಸ್ವಾಮಿದು ಮತ್ತು ನರಸಿಂಹ ಸ್ವಾಮಿದು ದೀಪಗಳಂತೆ, ಅದಕ್ಕೆ ಅಪ್ಪ ಅವರು ಬಾ ಬಾ ಅಂತ ಕರೆದ್ರು, ಅದಕ್ಕೆ ಬಂದಿದ್ದೀವಿ. ನೋಡಿ ಎಷ್ಟು ಹೂವು ಆಯಿತು. ನೋಡೋಕೆ ಮಾತ್ರ ಚೆನ್ನಾಗಿರುತ್ತೆ, ಕಟ್ಟೋಕ್ಕೆ ಕಷ್ಟ. ನೋಡೋಣ, ಎಲ್ಲ ಕಿತ್ಕೊಂಡು ಆದಷ್ಟು ಕಟ್ಕೊಂಡೇ ಹೋಗೋದು, ಇನ್ನು ಅಲ್ಲಿ ಹೋಗಿ ಕಟ್ಟೋಕ್ಕೆಲ್ಲ ಆಗಲ್ಲ. ಗಾಡೀಲಿ ಬೇರೆ ಜರ್ನಿ ಮಾಡಿದ್ರೆ ತುಂಬ ಟಯರ್ಡಾಗಿ ಹೋಗುತ್ತೆ. ಎಲ್ಲ ಬಿಡಿಸ್ಕೊಂಡು ಚಿಕ್ಕಮ್ಮ ನಾನು ಹಂಗೆ ಕುತ್ಕೊಂಡು ಕಟ್ಬಿಡೋಣ ಅಂತ. ಒಂದೊಂದರಲ್ಲಿ ಎರಡು ಮೂರು ಅಷ್ಟೇ ಇರ್ತವೆ, ಜಾಸ್ತಿ ಇರೋದೇ ಇಲ್ಲ. ಟೊಮೊಟೊ ಗಿಡಗಳು ಹಣ್ಣಾಗಿದ್ವಂತೆ, ಚಿಕ್ಕಮ್ಮ ಕಿತ್ಕೊಂಡಿದ್ದಾರೆ. ನೋಡಿ ಎಷ್ಟು ಸಿಕ್ತು. ಇನ್ನು ಕಾಯಿ ಬಿಡಿಸ್ತಾ ನಾನು ಬಕ್ಕೊಂಡು ಬಿಡ್ಸೋಕ್ಕಾಗಲ್ಲ, ಸೊಂಟ ನೋವು ಬರುತ್ತೆ ಅಂತೇಳಿ ಕುತ್ಕೊಂಡು ನಿಧಾನಕ್ಕೆ ಬಿಡಿಸ್ತಾ ಇದ್ದೀನಿ ನೋಡಿ. ಫೈನಲಿ ಇಷ್ಟು ಹೂವು ಆಯಿತು. ಇದು ಇವಾಗ ಕಟ್ಟಬೇಕು ನೋಡಿ, ಬೇಗ ಒಣಗೋಗುತ್ತೆ, ಅದೇ ತುಂಬ ಬೇಜಾರು. ಇಷ್ಟು ಹೂವು ಆಯಿತು. ಈಗ ಕಟ್ಬಿಟ್ಟು ತೋರಿಸ್ತೀನಿ, ಕಟ್ಬಿಟ್ಟು ಹೇಗೆ ಎಷ್ಟಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಹೂವು ಆಗಿದೆ. ಇನ್ನೂ ಸ್ವಲ್ಪ ಪಕ್ಕದ ಮನೆಯವ್ರಿಗೊಂದಷ್ಟು ಕೊಟ್ಟಿದ್ದೀವಿ. ಎರಡು ಮೂರು ಹಾಕಿ ಕಟ್ಟಿರೋದಕ್ಕೆ ಇಷ್ಟ ಆಗಿದ್ದಾವೆ. ಮೂರು ನಾಲ್ಕು ಆ ಥರ ಎಲ್ಲ ಹಾಕಿ ಕಟ್ಟಿರೋದಕ್ಕೆ. ಇಲ್ಲ ಅಂದಿದ್ದಿದ್ರೆ ಇನ್ನೂ ಜಾಸ್ತಿ ಉದ್ದ ಬರೋದು. ಇದು ನಾನೀಗ ಊರಿಗೆ ಹೋಗ್ಬೇಕಾದ್ರೆ ಮುಡ್ಕೊಂಡು ಹೋಗುವಂಥ ಅವ್ರ ಚಿಕ್ಕಮ್ಮ.
ಇದು ಕಾಣ್ತಾ.
ನೋಡಿ ನಮ್ಮ ಪಾಪು ಹೆಂಗಾಡ್ತಾನೆ, ಬಾಡೋಗುತ್ತೆ ಬಿಡಮ್ಮ ಬೇಗ. ಇದು ಊರಿಗೆ ಎತ್ಕೊಂಡು ಹೋಗ್ತೀನಿ, ಇದು ಮುಡ್ಕೋತೀನಿ. ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಬಾಯ್, thank you.